Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಪ್ರಕಟಣೆ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಮೂರನೇ ವಚನವನ್ನ ನಾವು ನೋಡ್ತಾ ಇದ್ದೇವೆ. ಇಗೋ, ದೇವರ ನಿವಾಸವು ಮನುಷ್ಯರಲ್ಲಿ ಅದೇ, ಆತನು ಅವರೊಡನೆ ವಾಸ ಮಾಡುವನು, ಅವರು ಆತನಿಗೆ ಪ್ರಜೆಗಳಾಗಿರುವರು, ದೇವರು ತಾನೇ ಅವರ ಸಂಗಡ ಇರುವನು ಎಂಬುದಾಗಿ. ಪ್ರಿಯರೇ, ಈ ವಾಕ್ಯ ಪ್ರಕಾರ ಹೇಳುವ ಹಾಗೆ ದೇವರ ನಿವಾಸ ಅಂದ್ರೆ ದೇವರ ಮನೆ ನಮ್ಮ ಮಧ್ಯದಲ್ಲಿ ಇದೆ ಎಂಬುದಾಗಿ. ಸೊ ದೇವರ ಮನೆ ನಮ್ಮ ಮಧ್ಯದಲ್ಲಿ ಇದೆ ಎಂಬುದಾಗಿ ಹೇಳುವಾಗ ದೇವರು ನಮ್ಮ ಮಧ್ಯದಲ್ಲಿ ಇದ್ದಾನೆ ಎಂಬುದಾಗಿ. ದೇವರು ಅವರೊಡನೆ ವಾಸ ಮಾಡ್ತಾ ಇದ್ದಾನೆ. ಇಡೀ ಸೃಷ್ಟಿಯನ್ನು ಸೃಷ್ಟಿ ಮಾಡಿದಂತ ದೇವರು ಮನುಷ್ಯರ ಮಧ್ಯದಲ್ಲಿ ವಾಸ ಮಾಡುವವನಾಗಿದ್ದಾನೆ. ನಾವೆಲ್ಲರೂ ಆತನಿಗೆ ಪ್ರಜೆಗಳಾಗಿದ್ದೇವೆ. ದೇವರು ತಾನೇ ನಮ್ಮ ಸಂಗಡ ಇರುವನು ಎಂಬುದಾಗಿ ವಾಕ್ಯ ಹೇಳ್ತದೆ. ಪ್ರಿಯರೇ, ಸ್ತುತಿಗಳ ಮಧ್ಯದಲ್ಲಿ ದೇವರು ವಾಸ ಮಾಡುವವನಾಗಿದ್ದಾನೆ. ಆತನ ಮಕ್ಕಳ ಮಧ್ಯದಲ್ಲಿ ದೇವರು ವಾಸ ಮಾಡುವವನಾಗಿದ್ದಾನೆ. ಆತನ ಸಂಗಡ ಇರುವವನಾಗಿದ್ದಾನೆ. ಸೊ ದೇವರು ನಮ್ಮ ಸಂಗಡ ವಾಸ ಮಾಡುವ ಕಾರಣದಿಂದ ನಾವು ಆತನಿಗೆ ಪ್ರಜೆಗಳಾಗಿದ್ದೇವೆ. ಪ್ರಿಯರೇ, ನಾವು ಒಂದನ್ನು ಅರ್ಥ ಮಾಡಿಕೊಳ್ಬೇಕು, ದೇವರು ನಮ್ಮ ಮಧ್ಯದಲ್ಲಿ ಇದ್ದಾನೆ ಎಂಬುದಾಗಿ. ದೇವರು ನಮ್ಮ ಮಧ್ಯದಲ್ಲಿ ಇರುವ ಕಾರಣದಿಂದ ಪ್ರತಿದಿನವೂ ನಾವು ಎಚ್ಚರಿಕೆಯಿಂದ ಜೀವಿಸಬೇಕು, ಪರಿಶುದ್ಧರಾಗಿ ಜೀವಿಸಬೇಕು, ದೇವರಿಗೆ ಮೆಚ್ಚುಗೆ ಆದಂತ ಜೀವಿತವನ್ನ ಜೀವಿಸಬೇಕು. ಏಕೆಂದ್ರೆ ದೇವರ ವಾಕ್ಯ ಹೇಳುವ ಹಾಗೆ ಆತನು ಪರಿಶುದ್ಧನಾಗಿದ್ದಾನೆ ಎಂಬುದಾಗಿ. ಸೊ ಈ ವಾಕ್ಯ ಹೇಳುವ ಹಾಗೆ ಆತನು ನಮ್ಮ ಸಂಗಡ ವಾಸ ಮಾಡುವ ಕಾರಣದಿಂದ ದೇವರಲ್ಲಿ ನಾವು ಭಯಭಕ್ತಿ ಉಳ್ಳವರಾಗಿ ಜೀವಿಸಬೇಕು. ಆತನು ಎಲ್ಲವನ್ನ ನೋಡುವವನಾಗಿದ್ದಾನೆ. ಆತನಿಗೆ ವಿಧೇಯರಾಗಿ ನಾವು ನಡೆಯುವುದರ ಮೂಲಕವಾಗಿ ದೇವರ ಪ್ರಸನ್ನತೆಯಲ್ಲಿ ನಾವಿರೋದಕ್ಕೆ ಸಾಧ್ಯವಾಗುವಂತದ್ದಾಗಿದೆ ಪ್ರಿಯರೇ. ಹಾಗಾಗಿ ಮುಂದಿನ ವಾಕ್ಯ ಹೇಳುವ ಹಾಗೆ ಅವರ ಕಣ್ಣೀರನ್ನೆಲ್ಲ ಒರೆಸಿ ಬಿಡುವನೆಂಬುದಾಗಿ. ದೇವರ ಮಕ್ಕಳ ಕಣ್ಣೀರನ್ನ ಆತನು ಒರೆಸಿ ಬಿಡುವನೆಂಬುದಾಗಿ. ನಮ್ಮ ಕಷ್ಟಗಳನ್ನು ನೀಗಿಸುವ ಆತನಾಗಿದ್ದಾನೆ. ನಮ್ಮ ಸಂಕಟಗಳನ್ನು ನೀಗಿಸುವವನಾಗಿದ್ದಾನೆ. ನಮ್ಮ ಎಲ್ಲ ಅಸಮಾಧಾನಗಳನ್ನು ತೆಗೆದುಹಾಕುವವನಾಗಿದ್ದಾನೆ. ಏಕೆಂದ್ರೆ ದೇವರು ನಮ್ಮ ಮಧ್ಯದಲ್ಲಿ ವಾಸ ಮಾಡುವ ಕಾರಣದಿಂದ ಆತನು ನಮ್ಮ ಎಲ್ಲ ಕಣ್ಣೀರನ್ನ ಒರೆಸಿ ಬಿಡುವನೆಂಬುದಾಗಿ ಪ್ರಿಯರೇ. ಹಾಗಾಗಿ ದೇವರು ನಮ್ಮ ಸಂಗಡ ಇರುವ ಕಾರಣದಿಂದ ನಾವು ಯಾವುದಕ್ಕೂ ಭಯಪಡೋದು ಬೇಡ. ದೇವರು ತಾನೇ ನಮ್ಮ ಎಲ್ಲ ಅಗತ್ಯತೆಗಳನ್ನ ಪೂರೈಸಿ ಆತನು ನಮ್ಮ ಸಂಗಡ ಇದ್ದುಕೊಂಡು ನಮ್ಮನ್ನ ನಡೆಸುವವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ವಾಕ್ಯ ಹೇಳುವ ಹಾಗೆ ನೀನು ನಮ್ಮ ಸಂಗಡ ಇರುವ ಆತನಾಗಿದ್ದಿ. ಜೀವಿಸುವಂತ ಪ್ರತಿಯೊಂದು ದಿನವೂ ಕೂಡ ನಿನ್ನ ಸಂಗಡ ನಾವು ಕೂಡ ಇರಲು ಬಯಸ್ತೇವೆ. ಈ ಲೋಕದಲ್ಲಿ ಬರುವಂತ ಎಲ್ಲ ಅಡ್ಡಿ ಆತಂಕಗಳು, ಎಲ್ಲ ಗಲಿಬಿಲಿಗಳು, ಅಸಮಾಧಾನಗಳ ಮಧ್ಯದಲ್ಲಿ ನೀನೇ ನಮ್ಮ ಸಂಗಡ ಇದ್ದುಕೊಂಡು ನಮ್ಮನ್ನು ನಡೆಸು ಸ್ವಾಮಿ. ಒಂದನೇ ಯೋಹಾನ ನಾಲ್ಕು ನಾಲ್ಕರಲ್ಲಿ ಹೇಳುವ ಹಾಗೆ, ಲೋಕದಲ್ಲಿ ಇರುವವನಿಗಿಂತ ನಮ್ಮಲ್ಲಿರುವ ಆತನು ಹೆಚ್ಚಿನವನಾಗಿದ್ದಾನೆಂಬುದಾಗಿ ಹೇಳುವ ಪ್ರಕಾರ, ಹೌದು ಸ್ವಾಮಿ, ನೀನು ನಮ್ಮಲ್ಲಿದ್ದುಕೊಂಡು ಹೆಚ್ಚಿನವನಾಗಿ ನಮ್ಮನ್ನು ನಡೆಸುತ್ತಾ ಇದೆಯಾ, ಅದಕ್ಕಾಗಿ ಸ್ತೋತ್ರ. ನಾವು ನಿನ್ನ ಪ್ರಜೆಗಳಾಗಿ ಪ್ರತಿದಿನವೂ ಜೀವಿಸುವುದಕ್ಕೆ ನಮಗೆ ಸಹಾಯ ಮಾಡು. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Praise the Lord.